ಸೌಭಾಗ್ಯ, ಎಲ್ಲಿಗೆ ಹೊರಟಿದ್ಯಾ? ಬಟ್ಟೆ ಒಕ್ಕ ಬರೋಕೆ ಹೋಗ್ತೀಯಾ?
ಹ್ಞೂ, ಎಷ್ಟೊಂದು ಬಟ್ಟೆ ಇದ್ವಾ, ಅದಕ್ಕೆ ಒಕ್ಕಂಬರೋಣ ಅಂತೇಳಿ ಹೊಲ್ಟೆ. ಹ್ಞೂ, ಅಲ್ಲಿಗೆ ಹೋಗಿ ಟ್ಯಾಂಕಿನ ತಕ ಹೋಗಿ ಒಕ್ಕಂಬತ್ತೀನಿ.
ಇಲ್ಲೇ ಒಗ್ದಾಕ್ಬೋದಾಗಿತ್ತು ಅತ್ಲಾಗ ಆ ಕಡೆಗೆ. ಅಲ್ಲಿ ಜಾಗ ಇತ್ತಲ್ಲ ಮನೆ ಹಿಂದೆ, ಅಲ್ಲೇ ಒಗ್ದಾಕ್ಬೋದಾಗಿತ್ತು. ಇನ್ನೇನು ಅಲ್ಲಿಗಾನ ತಗೊಂಡೋಗ್ತೀಯ?
ಏ ಬಿಡು, ಅಲ್ಲೇ ಒಕ್ಕಂಬತ್ತೀನಿ. ಎಲ್ಲ ಅಲ್ಲೇ ಒಗಿತಾರಲ್ಲ, ಇಲ್ಲಷ್ಟು ಗಾಡಿಗೆ ಎಲ್ಲ ಸಿಡಿತಾವೆ, ಅಷ್ಟು ನೀರು ಬೇರೆ ಆಗ್ಲಲ್ಲ ಬರಲ್ಲ, ಆಪ್ ಆಗ್ತವೆ. ಅದಕ್ಕೆ ಅಲ್ಲೇ ಒಕ್ಕ ಬತ್ತೀನಿ ಬಿಡು, ನೀರು ಯಾವಾಗಲೂ ಬತ್ತಿರ್ತವೆ.
ತಗ, 50,000 ಐತೆ. 50,000 ನಾನು ಈ ತಿಂಗಳ ಚೆನ್ನಾಗಿ ದುಡ್ಕೊಂಡೆ. ಎಲ್ಲ ಚೆನ್ನಾಗಿ ಕೆಲಸಗಳೆಲ್ಲ ಸಿಕ್ಕಿದ್ವು, ಅದಕ್ಕೆ ಚೆನ್ನಾಗಿ ದುಡ್ಕೊಂಡಿದ್ದೀನಿ. ಬೀರ್ನ ಕಿಕ್ಕಿ ಜಾಬ್ ಅಂದಾಗೆ ತೆಗ್ದಿಕ್ಕೆ ಹೋಗು. ನಮ್ಮ ಇನ್ನ ಇಲ್ಲೇ ಇರು ಅಂತನ್ನು ಮನೆ ತಾಗೆ.
ಸರಿ ಆಯ್ತು ಹೇಳಿ, ಅತ್ತ ಹೋಗೈತೆ ಬತ್ತೈತಿ, ನಾವು ಹಂಗೆ ಹೋಗಿ ಒಕ್ಕಂಬತ್ತೀವಿ. ಹ್ಞೂ ತಡಿ, ಹಿಂಗೆ ಕಳಿಸ್ತೀನಿ ಇವಳನ್ನ. ಅಲ್ಲಿ ಇಕ್ಕ ಬಂದಿದ್ದೀನಿ ನಾಳೆ ಬಟ್ಟೆನ, ಹೋಗಮ್ಮಂಗೆ ಸೋಪ ಚಿಕ್ಕು ಅಂದರೆ ಇಕ್ತಾಳೆ. ಹ್ಞೂ ಅಮ್ಮಣಿ, ಏಯ್ ಅಮ್ಮೋ, ಪುಷ್ಪು, ಪುಸು, ಗುಂಡಮ್ಮ, ಗುಂಡಮ್ಮ, ಅಮ್ಮಣಿ, ಪುರು, ಪುರು. ಏನಮ್ಮ, ಯಾಕೆ? ಅಲ್ಲಿ ಬಕೆಟ್ನಾಗೆ ಅಲ್ಲೇ ಒಂದು ಜೊತೆ ಎರಡು ಜೊತೆ ನಿಮ್ಮ ಯೂನಿಫಾರಮ್ಗಳೆಲ್ಲನ ಇಕ್ಕಿದೀನಿ. ಹೋಗಿ ಹಂಗೆ ಸೋಪ್ ಹಚ್ಚಿ ಆ ಯೂನಿಫಾರಮ್ಗಳೆಲ್ಲ ಒಗ್ದಾಕು. ಎಲ್ಗೋದ್ಲು ಗುಂಡಮ್ಮ? ಆಟ ಆಡ್ತಿದ್ಲು ಕಣಮ್ಮ, ಅಲ್ಲೇನೆ ಆಟ ಆಡ್ತಿದ್ಲು. ಯಾಕೆ? ಟ್ಯಾಂಕಿಂತಾಗೇನೆ ಆಟ ಆಡ್ತಿರ್ಬೇಕು. ಹೋಗು ನೀನು ಅಲ್ಲೇನೆ ಯೂನಿಫಾರಮ್ಗಳೆಲ್ಲನ ಒಗ್ದಾಕೋಗಿ ಹೋಗು. ತಿರ್ಗ ನಾಳೆಗೆ ಬೇಕು ಇಕ್ಕೊಂಡು ಹೋಗಕ್ಕೆ. ಹೋಗಮ್ಮ ಹೋಗು. ಹೋಗ್ಬಿಟ್ಟು ಎಲ್ಲನ ಸೋಪ್ ಹಚ್ಚಿ ಬ್ರಷ್ ತಗೊಂಡು ಅಚ್ಚುಕಟ್ಟಾಗಿ ಉಜ್ಜು, ಕೊಳಪಟ್ನಿ ಎಲ್ಲನ ಅಚ್ಚುಕಟ್ಟಾಗಿ ಉಜ್ಜು, ಬತ್ತೀನಿ. ಹ್ಞೂ ಸರಿ ಆಯ್ತಮ್ಮ, ಉಜ್ಜುತ್ತಿರ್ತೀನಿ ಹಂಗೆ ಬಾ.
ಇದನ್ನ ಜೋಪಾನ್ದಾಗೆ ತೆಗ್ದಿಕ್ಕಿ ಹೋಗು. ತಿರ್ಗ ಯಾಕೆ ಆಗಲೆಲ್ಲನ ನಾನು ಅಲ್ಲೂ ಇಲ್ಲೂ ಇಕ್ಕೋದು ಕೈ ಬಿಡೋದು ಮರಿತೀನಿ. ಜೋಪಾನ್ದಾಗ ತೆಗ್ದಿಕ್ಕೋಟು ಕಳ್ಳರ ಕಾಟ ಬೇರೆ ಅಂತಾರೆ. ಈಗಿನ ಕಾಲ ಸರಿ ಇಲ್ಲ. ದುಡ್ಡಿನ ಮೇಲೆ ನಿಂತ್ಕೊಂಡೈತೆ ಪ್ರಪಂಚ. ದುಡ್ಡಿಗಾಗಿನ ಏನು ಬೇಕಾದ್ರೂ ಮಾಡ್ತಾರೆ ಜನ. ಹ್ಞೂ, ದುಡ್ಡು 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 ಅಂತ ಬಾಯಿ ತೆರ್ಕೊಂಡೈತಿ. ದುಡ್ಡು ಅಂದರೆ ಸತ್ತೆಣನು ಬಾಯಿ ಬಿಡುತ್ತೆ ಅಂತಾರಲ್ಲ, ಹಂಗೆ ಕಳ್ಳರ ಕಾಟ ಜಾಸ್ತಿ ಆಗ್ಬಿಟ್ಟೈತೆ. ಅದಕ್ಕೆ ಅಚ್ಚುಕಟ್ಟಾಗಿ ಇಕ್ಕಮ್ಮ ಬೀರ್ನಕ್ಕೆ. ಹ್ಞೂ, ಇಲ್ಲ ನಾನು.
ಹ್ಞೂ ಸರಿ ತಗೊಂಬ. ಉಂಡೋಗ್ತೀನಪ್ಪ, ಏನು ಅಡುಗೆ ಮಾಡೋಣ, ಆಮೇಲೆ ಮಾಡೋಣ?
ಏ, ಇವತ್ತೆಲ್ಲೋ ಸ್ವಲ್ಪ ಕೆಲಸ ಐತೆ, ಕೆಲಸಕ್ಕೇನು ಹೋಗಲ್ಲ. ಯಾರ್ದೋ ನನ್ನ ಫ್ರೆಂಡು ಊಟಕ್ಕೆ ಕರೆದಿದ್ರು. ನನಗೇನು ಅಡುಗೆ ಬೇಡ, ಅವನು ಸ್ವಲ್ಪ ಏನೋ ಫಂಕ್ಷನ್ ಐತೆ ಅವ್ರ ಮನೆಗೆ, ಏನೋ ಪೂಜೆ ಮಾಡಿಸಿದ್ರಂತೆ, ಬಂದು ಊಟ ಮಾಡ್ಕೊಂಡು ಹೋಗು ಅಂದವನೇ. ಅಲ್ಲಿಗೆ ಹೋಗಿ ಬರ್ತೀನಿ. ಹೆಂಗೆ ಸ್ವಲ್ಪ ಕೆಲಸಗಳಿದ್ದಾವೆ, ಮುಗಿಸ್ಕೊಂಡು ಬರ್ತೀನಿ. ನನಗೇನು ಅಡುಗೆ ಮಾಡಬೇಡ.
ಬಿಡು, ಬಟ್ಟೆ ಒಕ್ಕೊಂಡು ಬಂದಮೇಲೆ ಬಿಸಿ ಅನ್ನ ಮಾಡ್ಕೊಂಡು ಉಣ್ತೀನಿ. ಬಟ್ಟೆ ಒಕ್ಕೊಂಡು ಬಂದ್ಮೇಲೆ ಮಾಡ್ತೀನಿ. ಹ್ಞೂ, ಇನ್ಯಾಕೆ ಆರೊತ್ತತ್.
ಸರಿ, ಜೋಪಾನ್ದಾಗ ಎತ್ತಿಕ್ಕಿ ಹೋಗು. ನಾನು ಹೋಗ್ತೀನಿ, ಸ್ವಲ್ಪ ಕೆಲಸ ಐತೆ, ಆಮೇಲೆ ಬರ್ತೀನಾ?
ಹ್ಞೂ ಸರಿ ಆಯ್ತು ಹೇಳು. ಎಲ್ಗೋದ್ಲು ಬಟ್ಟೆ ಇಲ್ಲಿಕ್ಕಿ? ಅಮ್ಮಣಿ, ಏ ಸುಭಗ್ಯ, ಏನತ್ತೆ? ಬಟ್ಟೆ ಒಗ್ಯಕ್ಕೆ ಹೋಗ್ತೀಯ? ನಮ್ಮ ಬಟ್ಟೆ ಇಲ್ಲಿಕ್ಕಿದ್ಯಾ? ಹ್ಞೂ ಇಲ್ಲಿಕ್ಕಿದ್ದೀನಿ. ಆವಾಗಲೇ ಅಲ್ಲೇ ಒಂದು ಬಕೆಟ್ನಾಗ ತಗೊಂಡೋಗಿ ಇಕ್ಕ ಬಂದೆ. ಅತ್ತೆ, ಇಲ್ಲೇ ಇರು ಮನೆ ತಾಗೆ, ನಾನು ಒಂದು ಸ್ವಲ್ಪ ಹೋಗಿ ಬಟ್ಟೆ ಹಾಕೊಂಬತ್ತೀನಿ. ಇಲ್ಲೇ ಇರು ಮನೆ ತಾಗೆ, ಅತ್ಲಾಗ ಹೋಗ್ಬೇಡ, ಕಳ್ರ ಕಾಟ ಜಾಸ್ತಿ ಆಗೈತಿ. ಹ್ಞೂ ಸರಿ ಆಯ್ತು ಹೇಳು, ಹೋಗಿ ಬರೋಗಮ್ಮ, ಹೋಗಿ ಬರೋಗಿ. ಇಲ್ಲೇ ಇರ್ತೀನಿ, ಮನಿಕೊಂಡಿರ್ತೀನಿ. ಹೋಗಿ ಬರೋಗಿ, ಉಳ್ಕೊಂಡಿರ್ತೀನಿ. ನನಗೆ ನಿದ್ದೆ ಚೆನ್ನಾಗಿ ಮನಿಕೊಂಬ್ತೀನಿ.
ನನಗೆ ಇವಾಗ ಒಂಥರ ನೆಮ್ಮದಿ ಆದಂಗೆ ಆಗೈತಿ. ಹೋಗಿ ಬಟ್ಟೆ ಹಾಕೊಂಬತ್ತೀನಿ. ಬಟ್ಟೆ ಹಾಕೊಂಬಂದು ಜಣನ ಉಲ್ಟ್ಕೊಂತೀನಿ. ಇವಾಗ ಹೆಂಗನ ಇಂಥ ಗಂಡ ಸಿಕ್ಕಿರೋದು ನನ್ನ ಪುಣ್ಯ. ಹುಡುಗರು ಹೆಂಗನ ಬೋ ಸುಖವಾಗ ಇದ್ದಾವೆ. ಯಾಕೆ ಬೇಕು ಅದನ್ನ ತಿನ್ಕೊಂಡು ಎಲ್ಲ ಹುಡುಗರು ತಿಂಬೋದು, ಎಲ್ಲ ತಕೊಂಬಂದು ಕೊಡ್ತಾರೆ. ಎಲ್ಲ ಯಾಕೆ ಬೇಕು ಅದನ್ನ ತಿನ್ಕೊಂಡು ಹುಡುಗರು ಹೆಂಗ ಚೆನ್ನಾಗಿದ್ದಾವೆ. ಅಲ್ಲಿದ್ದಿದ್ರೆ ಹುಡುಗ್ರು ಹಂಗೇನೆ ಯಮ್ಮ ಅದನ್ನು ಕೊಡ್ಸು ಇದನ್ನು ಕೊಡ್ಸು ಅಂಬವು. ಆ ಹುಡುಗರಿಗೆ ನನಗೆ ತಿಂಬಕ್ಕೆ ಆತನ ಕೊಡ್ಸೋಕೊಂದು ಬಿಸ್ಕತ್ ಕೊಡ್ಸೋಕೊನು ದುಡ್ಡು ಇರ್ತಿರ್ಲಿಲ್ಲ. ಹೆಂಗತ್ತ ಅಯ್ಯಪ್ಪನ ಮದುವೆ ಆದಾಗ ಎಲ್ಲ ಹುಡುಗರ್ಗೆ ಅದು ಇದು ಮಸ್ತಾಗಿ ತಿಂಬಕ್ಕೆ ಉಂಬಕ್ಕೆ ಎಲ್ಲ ಮಸ್ತಾಗಿ ತಂದು ಕೊಡುತ್ತೆ. ಏನು ಅರ್ಧವಿಲ್ಲ, ಹೆಂಗತ್ತ ಚೆನ್ನಾಗಿದ್ದೀನತ್ತ. ಏನಮ್ಮ ಸೌಭಾಗ್ಯ, ಬಟ್ಟೆ ಒಗ್ಯಕ್ಕೆ ಹೊಲ್ಟೆ? ಹ್ಞೂ ಕಣಕ್ಕ, ಈ ಅಪ್ಪ ಬೇರೆನೆ ನೀರು ಒಯ್ಕೊಂಡು ಹಂಗೆ ಬಿಟ್ಟಿತ್ತ, ಸರಿಯಾಗಿ ಒಗ್ದಿರ್ಲಿಲ್ಲ. ಪಾಪ ಅಜ್ಜಿ ಕೈಲಿ ಆಗಲ್ಲ ಅಂತೇಳಿ ಯಪ್ಪನೆ ಒಗ್ದೊಗ್ದು ಹಾಕೈತೆ. ಅವೆಲ್ಲನ ಕೊಳೆ ಹೋಗೇ ಇಲ್ಲ, ಮಾಸೆ ಇದ್ದಾವೆ. ಅದಕ್ಕೆ ಹೋಗಿ ಒಕ್ಕಂಬರೋಣ ಅಂತ ಓಸು ತಗೊಂಡು ಹೋಗ್ತಾ ಇದ್ನಿ. ಎಲ್ಲ ಸೊಪ್ಪಿನ ಪುಡಿಯಾಗೆ ನೆನೆ ಹಾಕಿ ಅಚ್ಚುಕಟ್ಟಾಗಿ ಒಕ್ಕಂಬರೋಣ ಅಂತ, ಐರನ್ ಮಾಡಿ ಇಕ್ಕಣ ಅಂತ. ಹ್ಞೂ, ಹೋಗು, ಒಕ್ಕೊಂಡು ಬರೋಕೆ ಹೋಗು. ಹ್ಞೂ, ನೀರೇ ಇದ್ದಾವೇನ ರಪ್ಪನ ಒಣಗಾಗಿ ಒಗ್ದು ಒಣಗಾಕಿರಿ ಆರ್ಕೆಂತ ಹೋಗು. ಇವಳು ಬಂದ್ಲು ಕಣೆ, ಎರಡು ಜುಟ್ನಾಳು. ಬೀಳ್ತಾಳೆ ನೋಡು, ಸರಿಯಾಗಿ ಬೀಳ್ತಾಳೆ. <laughs> ಬೀಳಿ ಸುಮ್ಮನಿರು. ಹ್ಞೂ, ಬೀಳಿ ದಬೋ ಅಮ್ಮಂಗೆ ಬಿದ್ದು ಬಿಡ್ಬೇಕು. ಅಮ್ಮ ಯಾವಾಗ ಅಂತ ಹೇಳೈತೆ, ಜಲ್ ಜಲ್ದು ಆಗಿತೀನಿ. ಜಲ್ ಜಲ್ದು ಆಗೋದ್ರ ಅತ್ಲಾಗೆ ಹೆಂಗ ಆಗ್ತವೆ. ಇತ್ಲಾಗ ಇಕ್ಕೊಂಡು ಆಗಿತೀನಿ ಇತ್ಲ ಸಿಡಿಯಂಗೆ. ಆ ಆ ಅಪ್ಪ, ಬಿದ್ದೆ ಬಿದ್ದೆ, ನೋವಾತು. ಆ ಆ ಕಾಲು ನೋವಾತು ಅಪ್ಪ, ಅಪ್ಪ, ಕಾಲು ನೋವಾತು. ಆ ತಲೆ ನೋವಾತು. ಅಮ್ಮ, ನಾನು ಹೇಳಲಿಲ್ವೇ, ಅವಳೆಣ್ಣೆ ಹಾಕಿದ್ರೆ ಸರಿಯಾಗಿ ಜಾರ್ ಬೀಳ್ತಾಳೆ ಕಣಮ್ಮ. ಅದ್ರಾಗ ಅಲ್ಲಿ ಕೊಪ್ಪೆ ಜಿಂಡು ಬೇರೆ ಐತೆ, ಇನ್ನೂ ಸರಿಯಾಗಿ ಬಿದ್ದು ಬಿಡ್ತಾಳೆ ಅಂತ ಹೇಳಲಿಲ್ಲನಮ್ಮ ನಾನು. ನೋಡಮ್ಮ ಹೆಂಗೆ ಬಿದ್ದುಬಿಟ್ಲು. ಬಾ ಬಾ ಬಾ, ಹೋಗಣ ಬಾ. ಹ್ಞೂ, ಅಮ್ಮ ಬೇರೆ ಬರ್ತಾ ಇದ್ದಾಳೆ. ನಾವಿಲ್ಲಿದ್ರೆ ಎಲ್ಲ ಅನುಮಾನ ಬಂದ್ಬಿಡುತ್ತೆ, ಇವರೇ ಏನೋ ಮಾಡ್ಯಾವ್ರಿ ಅಂತ ಹೇಳಿ. ಯಾಕೆ ಬೇಕು, ಬಾ, ಇಲ್ಲಿಂದ ಎಸ್ಕೇಪ್ ಆಗೋಣ ಬಾ. ಹ್ಞೂ, ನಡಿಯಮ್ಮ, ನಡಿ ಹೋಗೋಣ. ಅಯ್ಯೋ ಪುಚ್ಚು, ಪುಚ್ಚು, ಏನಾಯ್ತಮ್ಮ? ಯಾಕೆ ಯಾಕೆ ಹಂಗೆ ಬಿದ್ದಿದ್ಯಾ? ಎದ್ದೇಳಮ್ಮ, ಎದ್ದಾಳೆ. ಯಾಕಮ್ಮ ಬಿದ್ದೆ ಕಾಲ್ ಜಾರಿ? ಹಾಂ, ನಾನು ಹೇಳಿಲ್ವಲ್ಲ ಕೊಪ್ಪೆ ಜಿಂಡೈತೆ, ನೋಡ್ಕೊಂಡು ಬಾ ಹೋಗಮ್ಮ ಅಂತ ಹೇಳಿದ್ದೀನಿ. ನೀನೇನಮ್ಮ? ಎದ್ದಾಳಮ್ಮ ಮ್ಯಾಕೆ, ಎದ್ದ ಇಲ್ಲಿ. ಥೋ, ನಾನು ನಿನಗೆ ಬಟ್ಟೆ ಒಗಿ ಅಂತ ಹೇಳಿ ಹೇಳಿದ್ದೆ ಅಲ್ಲ. ಎದ್ದ ಇಲ್ಲಿ, ಎದ್ದ. ಅಮ್ಮ, ಇಲ್ಲಿಗೆ ಹಿಂಗೆ ಕಾಲಿಕ್ಕಿದ್ನ ಜಾರ್ತು ಕಣಮ್ಮ. ಹ್ಞೂ, ಅದಕ್ಕೆ ಬಿದ್ದೆ. ಅಪ್ಪ, ನೋವಾಯ್ತು ಅಮ್ಮ, ಕಾಲು ನೋವಾಯ್ತು ಕಣಮ್ಮ, ನಡೆಯೋಕ್ಕಾಗ್ತಿಲ್ಲ. ನಾನು ಹೇಳಿದ್ದೀನಿ ಮೆಲ್ಲಕ್ಕೆ ಕಣಮ್ಮ ಅಂತ ಹೇಳಿದ್ರೆ, ನೋಡಮ್ಮ ಒಂದೇ ಒಂದು ಜೊತೆ ಬಟ್ಟೆ ಒಗ್ದಾಕು ಅಂತ ಹೇಳಿ ಕಳಿಸಿದ್ದಕ್ಕೆ ಹೆಂಗೆ ಮಾಡ್ಕೊಂಡ್ ಕೂತ್ಕೊಂಡೆ. ಏ ಹೋಗು, ಬರೇ ಹಿಂಗೆ ಮಾಡ್ಕೊಂಬದೆ ನೀನಂತೂನು. ಹ್ಞೂ, ಹೋಗತ್ತ. ಅಯ್ಯೋ, ಯಾಕಕ್ಕ ಬಿದ್ಲೆ? ಹ್ಞೂ ನೋಡಮ್ಮ, ಬಿದ್ದಿದ್ದ. ಹ್ಞೂ, ನಾನು ನಿನ್ನ ಒಂದು ಜೊತೆ ಇವನಿ ಪರಮ ಇದಾವಲ್ಲ, ಅವನು ಒಗ್ದಾಕ್ ಹೋಗಮ್ಮ ಹಂಗೆ ಅಂತೇಳಿ ಕಳಿಸಿದೀನಿ. ಬಂದು ತಪ್ಪಮ್ಮಂಗೆ ಬಿದ್ದವಳೆ. ಹ್ಞೂ, ಇಲ್ಲಿ ಬೇರೆ ಜಾರುತ್ತೆ, ಬಂದು ಸರಿಯಾ ಬಿದ್ದವಳೆ ನೋಡು, ಕಾಲು ನೋವಾತು ಅಂತಾಳೆ.
ಹೋಗತ್ತ ಇದೊಳ್ಳೆ ಸಮ ಸಮ ತಾಯಿ. ಅಯ್ಯಪ್ಪ ಹೇಳ್ತು, ಅಲ್ಗೆ ಹೋಗ್ಬೇಡ, ಇಲ್ಲೇ ಒಗ್ದಾಕು ಅಂತ. ನಾನೇ ತೆಗಿ ಅಂತೇಳಿ ಬಂದೆ. ನೋಡು, ಎಣ್ಣೆ ಇದ್ದಂಗೈತೆ, ಜಡ್ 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 ಜಿಡ್ಡು. ಇದೇನು ಜಾರ್ತಿರ್ಲಿಲ್ಲಮ್ಮ, ಇದೇನು ಕೊಪ್ಪಿ ಜಿಂಡು ಆ ಕಡೆ ಕೈತೆ, ಇಲ್ಲೇನೇನು ಜಾರ್ತಿರ್ಲಿಲ್ಲ. ಎಣ್ಣೆ ಯಾರ ಸೆಲ್ಲೇವ್ರಿ ಇಲ್ಲಿ? ನಮ್ಮ ಅಲ್ಲಿ ಎಣ್ಣೆ ಸೆಲ್ಲಿವ್ರು ಯಾರನ. ಎಣ್ಣೆ ಸೆಲ್ಲಿರೋದಕ್ಕೆ ನಾನು ಅದ್ರ ಮ್ಯಾಗ ಕಾಲಿಕ್ಕಿದ್ನ, ಚಪ್ಪಲಿ ಬೇರೆ ಹಾಕ್ಕೊಂಡಿದ್ನ, ಅದಕ್ಕೆ ಜಾರ್ ಬಿಡ್ತು. ಹ್ಞೂ, ನೋಡು, ಎಣ್ಣೆ ಎಷ್ಟೊಂದು ಚೆಲ್ಲೈತೆ. ಅಯ್ಯೋ ಪಾಪ, ಅವಳನ್ನ ಯಾಕೆ ಕಳಿಸ್ತಾಕ ಇಲ್ಲಿಗೆ ಬಟ್ಟೆ ಒಗ್ಯಕ್ಕೆ? ಯಾರು ಬಿದ್ದಿದ್ದು ಸುಗುಣಕ್ಕ? ಏ, ನಮ್ಮ ಪುಚ್ಚಮ್ಮ ಕಣಮ್ಮ, ನಮ್ಮ ಪುಷ್ಪ ಕಾಲ್ ಜಾರಿ ಬಿತ್ತು. ಹ್ಞೂ, ನಾನು ಒಂದೆರಡು ಬಟ್ಟೆಗಳಿದ್ದಾವೆ, ಒಗ್ದಾಕ್ ಹೋಗಮ್ಮ ಅಂದೆ. ಯಾರಪ್ಪ ಯಾತ್ಕ ಮಾತಾಡಿಸ್ತಾ, ಹೋಗಮ್ಮ ನಿನ್ನ ಹಂಗಾಗಿ ಹೆಂಗ ಕಲಿತಾಳೆ ಅಂತ ಹೇಳಿ ಕಳ್ಸಿದ್ಕೆ ದಬ್ಬಮ್ಮಂಗೆ ಬಿದ್ಲು. ಕಾಲು ನೋವು ಆತಂತ ನೋಡಮ್ಮ, ಇದು ಬಿರ್ನ ಕಾಲು ಊದ್ಕೊಂತು ಬಿದ್ದು. ಎಣ್ಣೆ ಯಾರ ಸೆಲ್ಲೇವ್ರು ಕಣಮ್ಮ ಅಲ್ಲಿ. ಹೌದೇ? ನೋಡಮ್ಮ, ಎಣ್ಣೆ ಯಾರಿಗೆ ಹೆಚ್ಚಾಗಿತ್ತು, ಎಣ್ಣೆ ತಂದು ಚೆಲ್ಲೇವ್ರೆ ಹೇಳತ್ಲಾಗೆ. ಯಾಕಪ್ಪ ಅಕ್ಕ, ಇಲ್ಲಿ ಜನ ಸರಿ ಇಲ್ಲ ಸುಭಾಗ್ಯಕ್ಕ. ಹಾಂ, ನೀನೊಂದು ಸ್ವಲ್ಪ ಹುಷಾರಾಗಿರು, ಹುಡುಗರ್ನೆಲ್ಲ ಹಿಂಗೆ ಕಳಿಸ್ಬೇಡ. ಇಲ್ಲಿ ಬೇಕಾರೆ ತಂದು ಚೆಲ್ಲಿ ಜಾರ್ ಬೀಳಲಿ ಅಂತಲೂ ಮಾಡ್ತಾರೆ, ಅಂಥ ಜನಗಳು ಇದ್ದಾರೆ. ಯಾರ ಇದಾರಮ್ಮ ಅಂತಾರು, ಹ್ಞೂ, ತಂದು ಇಲ್ಲಿ ಚೆಲ್ಲ ಅಂತಾರು. ಇಲ್ಲ ಅಕ್ಕ, ನೀನು ಹಂಗೆ ಅನ್ಬೇಡ, ಬೇಕಾದ್ರೆ ಅಬ್ಸರ್ವ್ ಮಾಡು. ಯಾರಾದ್ರೂ ಬೇಕಾರೆ ನೀನು ಬರೋದು ಬಟ್ಟೆ ಒಗ್ಯಕ್ಕೆ ನೋಡಿ, ಬೇಕಾರೇನೆ ಯಾತನ ಚೆಲ್ಲಿರ್ತಾರೆ. ಹ್ಞೂ, ನೀನು ಈ ಹುಡ್ಗಿನ ಕಳಿಸ್ಬೇಡ ಪಾಪ, ಇಲ್ಲಿ ಬೇರೆ ಜಾರುತ್ತೆ. ಒಗ್ದಾಕಕ್ಕಂತ ಬಂದಿದ್ಯಾ ಪಾಪ, ಕಾಲು ನೋವಾತೇನಮ್ಮ ಪುಚ್ಚು, ಕಾಲು ನೋವಾತೇನಪ್ಪ? ಹ್ಞೂ, ನೋಯ್ತೈತೆ ಅಮ್ಮ, ಓಡಾಡಕ್ಕೆ ಬರಲ್ಲ, ಎತ್ತಕ್ಕಾಗಲ್ಲ, ನೋಯ್ತೈತೆ, ಜುಮ್ಮ ಜುಮ್ಮ ಅಂದಂಗೆ ಆಗ್ತೈತೆ. ತಪ್ಪಮ್ಮಂಗೆ ಬಿದ್ದುಬಿಟ್ಟವಳೆ ಹಿಂದಕ್ಕೆ, ತಲೆನೂ ನೋವಾಗೈತೆ ಪಾಪ. ಹ್ಞೂ, ಇತ್ಲ ಕಟ್ಟೆಗೆ ಬಿದ್ದಿದ್ರೆ ತಲೆನೇ ಇದಾಗದಮ್ಮ ತಾಯಿ. ಹ್ಞೂ, ತಲೆಗೆ ಏಟು ಬೀಳೋದು, ಕಟ್ಟೆಗೆ ಬಿದ್ದಿಲ್ಲ, ಹಂಗೆ ಹಂಗೆ ಇತ್ಲಾಗ ಬಿದ್ದವಳೆ. ನಲ್ಲಿಗೋ ಪಲ್ಲಿಗೋ ಯಾತ್ಕನ ಕುಟ್ಕೊಂಡಿದ್ರೆ ಏನು ಪಾಡು. ಥ ಪಾಪ. ಹ್ಞೂ, ಬಾರಮ್ಮ, ಬಾ ಹೋಗೋಣ. ಥ, ಎತ್ಲಾಗ ಎದ್ದಿದ್ದೋ ಏನೋ, ಯಾರ ಮಕ ನೋಡಿದ್ದೋ ಇವತ್ತು. ಅಯ್ಯೋ ದೇವ್ರೆ, ಬಾರಮ್ಮ. ಹ್ಞೂ, ನಾನು ಸುಮ್ಮನಿದ್ರು ಇರ್ತಿದ್ದೆ ಬಿಡತ್ತ, ಹೋಗ್ಲೇಳು ಅಂತ ಕಳಿಸ್ದೆ, ಹಿಂಗಾಯ್ತು. ಬಾ ಬಾರಮ್ಮ, ಬಾ ಹೋಗೋಣ. ಹುಡುಗ್ರವು ಒಗಿಬೇಕಂದ್ರೆ ಹುಡುಗರು ಏನಾನ ಒಗಿತಿದ್ರೆ ಸುಮ್ಮನೆ ಅಲ್ಲೇ ಎಲ್ಲ ನಮ್ಮ ಅಂತ ಒಗಿರಿ ಏನು. ಹಾಂ, ಇಲ್ಲಿ ಕಳಿಸ್ಬೇಡ ಯಾಕ. ಹ್ಞೂ, ಬೀಳ್ತಾರೆ ನೋಡಿ ಎಣ್ಣೆನ ಯಾರ ಸೇನ್ ತಂದು ಸೆಲ್ಲೇವ್ರಿ. ಹ್ಞೂ, ನೋಡಮ್ಮ, ಯೋಟೊಂದು ಎಣ್ಣೆ ಒಯ್ದವ್ರಿ ಇಲ್ಲಿ, ನೋಡಿಲ್ಲ ಪಾಪ, ಕಾಲಿಕ್ಕೈತೆ. ನೀನಾಗಿದ್ರು ನೋಡ್ತಿದ್ದೆ ಯಾಕ, ಅವಳು ನೋಡ್ಯವಳೆ ಅದಕ್ಕೆ. ಹ್ಞೂ, ನೋಡಿಲ್ಲ ಅವಳು. ಮತ್ತೆ ನೋಡು, ಯಾರ ಎಣ್ಣೆ ಒಯ್ದವ್ರೆ, ಎಣ್ಣೆ ಚೆಲ್ಲೈತಲ್ಲಿ. ಹ್ಞೂ, ಚೆಲ್ಲೈತೆ ನೋಡು, ಉಡ್ಲೆಣ್ಣೆ ಅಂತದು, ಉಡ್ಲೆಣ್ಣೆ ಅಂತ ಚೆಲ್ಲೈತೆ, ಅದಕ್ಕೇನೆ ಪಾಪ ಜಾರ್ ಬಿಟ್ಟೈತೆ. ಮೊದಲೇ ಕೊಪ್ಪೆ ಜಿಂಡಿರೋದ್ಕೋ, ಆ ಎಣ್ಣೆ ಒಯ್ದಿರೋದ್ಕೋ, ಅದಕ್ಕೂ ಇನ್ನೂ ಜಾರ್ ಬಿಟ್ಟೈತಿ. ಅಮ್ಮ ಥೋ, ಅಯ್ಯಪ್ಪ, ಕಾಲ್ಗಿಲ್ ಮುರಿದ್ರು ಮುರಿಯೋದು, ತಲ್ಗಿಲ್ ಗೇಟಾದರೂ ಆಗೋದು, ಕಾಲು ನೋವಾಗೈತಿ ಇವಾಗ. ಬಾರಮ್ಮ, ಯಾತನ ಹಚ್ಚುತ್ತೀನಿ ಬಾ ಹೋಗೋಣ ಅಂತಕ್ಕಿ. ಅಯ್ಯೋ ಪಾಪ, ಬಾರಮ್ಮ ಬಾ ಹೋಗೋಣ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಪುಚ್ಚು ಒಂದೆರಡು ಬಟ್ಟೆ ಒಗಿತೈತೆ ಅಂತ ಕಳಿಸ್ದೆ, ಬಂದು ಕಾಲು ಜಾರಿ ಬಿದ್ದು ಕಾಲು ಮುಣುಕಿಸ್ಕೊಂಡೈತಿ. ಹ್ಞೂ, ಕಾಲು ಊದ್ಕೊಂತು. ಹ್ಞೂ, ಬಿದ್ದೆಟ್ಕೆನೇನಪ್ಪ ಬಿರ್ನು ಊದ್ಕೆ ಬಿಟ್ಟೈತೆ ಕಾಲು, ಮುಣ್ಕೈತೆ ಏನೋ. ಹ್ಞೂ, ನಡಿಯಕ್ಕೆ ಗೊತ್ತಿಲ್ಲ ಹೋಗತ್ತ. ಅಯ್ಯೋ, ಎಣ್ಣೆ ಸೆಲ್ಲಿವ್ರು ಯಾರನ, ಯಾರು ಸೆಲ್ಲಿರೋ ಏನೋ. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.